ನಟ darshan arrest ಆಗಿದ್ದಾರೆ ಎಂಬ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಎಸ್, challenging star darshan ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಈತ ಅಂದ್ರೆ ರೇಣುಕಾ ಸ್ವಾಮಿ ಎಂಬಾತ ಪವಿತ್ರ ಗೌಡಗೆ ಬ್ಯಾಡ್ ಕಮೆಂಟ್ ಅನ್ನ ಮಾಡಿದ್ದ. ಸೊ ಈ ಹಿನ್ನೆಲೆಯಲ್ಲಿ ದರ್ಶನ್ ಆತನನ್ನ ಕರೆಸಿ ಹಲ್ಲೆ ಮಾಡಿದ್ದಾರೆ, ಆತ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಸೊ ಹೀಗಾಗಿ ನಟ ದರ್ಶನ್ ರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನಟ challenging star darshan ಸದ್ಯ ಅರೆಸ್ಟ್ ಆಗಿದ್ದಾರೆ. ಬಿಗ್ ಬ್ರೇಕಿಂಗ್ ನ್ಯೂಸ್ ಇದು. ಪವಿತ್ರ ಗೌಡಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದಕ್ಕೆ ರೇಣುಕಾ ಸ್ವಾಮಿ ಎಂಬುವವರ ಅವರನ್ನ ಕರೆಸಿ ಹಲ್ಲೆ ಮಾಡಿದ್ರು. ಸದ್ಯಕ್ಕೆ ಆತ ಸಾವನ್ನಪ್ಪಿದ್ದಾನೆ ಅಂತ ಹೇಳಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ರನ್ನ ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂತದ್ದು. ದರ್ಶನ್ ಜೊತೆ ಪವಿತ್ರ ಗೌಡ ಆಪ್ತರಾಗಿದ್ರು, ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ ಇದು. ಕೆಲ ದಿನಗಳ ಹಿಂದೆ ಅಷ್ಟೇ ದರ್ಶನ್ ಜೊತೆ ಇರುವಂತಹ ಫೋಟೋಗಳನ್ನ ಕೂಡ ಪವಿತ್ರ ಗೌಡ ಹಂಚಿಕೊಂಡಿದ್ರು. ಗಮನಿಸ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ನಾವು ಕೂಡ ತೋರಿಸ್ತಾ ಇದ್ದೀವಿ ನಿಮ್ಗೆ. ಇನ್ನು ಪವಿತ್ರ ಗೌಡಗೆ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಎಂಬುವವರು ಅಶ್ಲೀಲ ಮೆಸೇಜ್ ಅನ್ನ ಮಾಡಿದ್ರು ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಸೊ ಹೀಗಾಗಿ ಆತನನ್ನ ಕರೆಸಿ ದರ್ಶನ್ ಆತನನ್ನ ಹೊಡೆದಿದ್ದಾರೆ. ಸೊ ಹೀಗಾಗಿ ಆತ ಸಾವನ್ನಪ್ಪಿದ್ದಾನೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ಹೀಗಾಗಿ ಪೊಲೀಸರು ನಟ ದರ್ಶನ್ ಸೇರಿದಂತೆ 10 ಜನರನ್ನ ಬಂಧಿಸಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಈ ಕುರಿತಾಗಿ ಇನ್ನು ಸತ್ಯಾಸತ್ಯತೆಗಳು ಹೊರಬೀಳಬೇಕಾಗಿದೆ. ಮಧ್ಯರಾತ್ರಿ ಬೆಂಗಳೂರು ಪೊಲೀಸರಿಂದ ದರ್ಶನ್ ರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಮಧ್ಯರಾತ್ರಿ ಬಂಧಿಸಿದ್ದಾರೆ ಪೊಲೀಸರು. ಪೊಲೀಸರಿಂದ ವಶಕ್ಕೆ ಪಡೆದು ಬೆಂಗಳೂರಿಗೂ ಕೂಡ ಕರೆತರಲಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂತದ್ದು. ಕಾಮಾಕ್ಷಿಪಾಳ್ಯ ವ್ಯಾಪ್ತಿಯ ಶೆಡ್ ಒಂದರಲ್ಲಿ ರೇಣುಕಾ ಸ್ವಾಮಿಯ ಕೊಲೆಯಾಗಿದೆ. ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ಪೊಲೀಸರು ನಟ ದರ್ಶನ್ ರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ರೇಣುಕಾ ಸ್ವಾಮಿಯ ಕೊಲೆ ಮಾಡಿದ್ರು ದರ್ಶನ್ ಕೊಲೆ ಮಾಡಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ನಿಜಕ್ಕೂ ಕೂಡ ಇದು ಶಾಕಿಂಗ್ ವಿಚಾರ ದರ್ಶನ್ ಅವರ ಅಭಿಮಾನಿಗಳಿಗೆ. ಎಲ್ಲರೂ ಕೂಡ ಶಾಕ್ಗೆ ಒಳಗಾಗಿದ್ದಾರೆ. ಯಾಕಂದ್ರೆ ದರ್ಶನ್ ರವರ ಅಭಿಮಾನಿ ಬಳಗ ಎಷ್ಟಿದೆ ಅಂತ ನಾವು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಸದ್ಯ ಈಗ ನಟ ದರ್ಶನ್ ರೇಣುಕಾ ಸ್ವಾಮಿ ಎಂಬಾತನನ್ನ ಕೊಲೆ ಮಾಡಿದ್ದಾರೆ ಎಂಬ ಶಾಕಿಂಗ್ ಬ್ರೇಕಿಂಗ್ ನ್ಯೂಸ್ ಕೇಳಿ ಬಂದಿದೆ. ಆತ ಪವಿತ್ರ ಗೌಡಗೆ ಅಶ್ಲೀಲವಾಗಿ ಮೆಸೇಜ್ ಅನ್ನ ಮಾಡಿದ್ನಂತೆ. ಸೊ ಹೀಗಾಗಿ ಅದನ್ನ ಗಮನಿಸಿದಂತಹ ನಟ ದರ್ಶನ್ ಆತನನ್ನ ಕರೆಸಿ ಹೊಡೆದು ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಈ ಕುರಿತಾಗಿ ಇನ್ನಷ್ಟೇ ಸತ್ಯಾಸತ್ಯತೆಗಳು ಕೂಡ ಹೊರ ಬೀಳಬೇಕು. ಮಧ್ಯರಾತ್ರಿ ಪೊಲೀಸರು ನಟ ದರ್ಶನ್ರನ್ನ ಬಂಧಿಸಿದ್ದಾರೆ. ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ಪೊಲೀಸರು ದರ್ಶನ್ರನ್ನ ವಶಕ್ಕೆ ಪಡೆದುಕೊಂಡ್ರು ಮಧ್ಯರಾತ್ರಿ. ಇನ್ನು ಫಾರ್ಮ್ ಹೌಸ್ನಲ್ಲಿ ದರ್ಶನ್ ಅವರ ಜೊತೆಗೆ ಪವಿತ್ರ ಗೌಡ ಕೂಡ ಇದ್ರು ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಬಟ್ ಇದು ನಿಜಾನ ಅಥವಾ ಏನು ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಅಪ್ಡೇಟ್ ಕೂಡ ಹೊರ ಬರಬೇಕು. ಪವಿತ್ರ ಗೌಡ ಮಾಡೆಲ್ ಕಮ್ ನಟಿ. ಇತ್ತೀಚೆಗಷ್ಟೇ ಆಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ದರ್ಶನ್ ಜೊತೆ ಇರುವಂತಹ ಫೋಟೋಗಳನ್ನ ಹಂಚಿಕೊಂಡಿದ್ರು. ಎಲ್ರಿಗೂ ಕೂಡ ಗೊತ್ತಿರುವ ವಿಚಾರ ಇದು. ಈಗ ನಿಜಕ್ಕೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಕೇಳಿ ಬಂದಿರುವಂಥದ್ದು, darshan arrest ಆಗಿದ್ದಾರೆ ಅಂತ. ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಸುರೇಶ್, ಕೊಲೆ ಪ್ರಕರಣದಲ್ಲಿ challenging star darshan arrest ಆಗಿದ್ದಾರೆ ಅಂತ ಹೇಳಲಾಗಿದೆ. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಮಧು, ಖಂಡಿತ. ಅಂದ್ರೆ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ನಡೆದಂತ ಒಂದು ಕೊಲೆಯ ಒಂದು ವಿಚಾರವಾಗಿ ಈಗ ದರ್ಶನ್ ಅವರನ್ನ ಈಗಾಗಲೇ ಮೈಸೂರಿನಿಂದ ಅರೆಸ್ಟ್ ಮಾಡಿರುವಂತದ್ದು, ಅಂದ್ರೆ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯ ಪೊಲೀಸರು ಏನಿದ್ದಾರೆ, ಸೊ ಇವರು ಖುದ್ದಾಗಿ ಮೈಸೂರಿನ ಫಾರ್ಮ್ ಹೌಸ್ ಏನಿದೆ, ಮೈಸೂರು ಟಿ ನರಸೀಪುರ ರಸ್ತೆಯಲ್ಲಿರುವಂತಹ ಅವರ ಫಾರ್ಮ್ ಹೌಸ್ಗೆ ಬಂದು ಅಲ್ಲಿ ಬೆಳಗಿನ ಜಾವ ಅವರನ್ನ ವಶಕ್ಕೆ ಪಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಒಂದು ಕೊಲೆ ಪ್ರಕರಣ ಏನಿದು ರೇಣುಕಾಸ್ವಾಮಿ ಅವರ ಒಂದು ಕೊಲೆ ಪ್ರಕರಣದಲ್ಲಿ ಇವರ ಒಂದು ಪಾತ್ರ ಇದೆ ಅನ್ನೋ ಒಂದು ಶಂಕೆಯ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಅವರನ್ನ ವಶಕ್ಕೆ ಪಡ್ಕೊಂಡಿರುವಂತದ್ದು. ಕಾರಣ ಇಷ್ಟೇ, ಒಂದು ಅಪರಿಚಿತ ಶವ ಸಿಗುತ್ತೆ ಬೆಂಗಳೂರಿನಲ್ಲಿ. ಆ ಸಂದರ್ಭದಲ್ಲಿ ಆ ಅಪರಿಚಿತ ಶವ ಸಿಕ್ಕ ನಂತರದಲ್ಲಿ ಏಕಾಏಕಿ ಸಿಕ್ಕ ನಂತರದಲ್ಲಿ ತನಿಖೆ ಆರಂಭ ಆಗುತ್ತೆ. ತನಿಖೆ ಆರಂಭದ ನಂತರದಲ್ಲಿ ಮೂವರು ಪೊಲೀಸರಿಗೆ ಒಂದು ಸರೆಂಡರ್ ಆಗ್ತಾರೆ. ಆ ಸಂದರ್ಭದಲ್ಲಿ ಅವರು ಫೈನಾನ್ಷಿಯಲ್ ಇನ್ಸಿಡೆಂಟ್ ಅನ್ನೋ ಒಂದು ಕಾರಣವನ್ನು ಕೊಡ್ತಾರೆ. ಅಂದ್ರೆ ಫೈನಾನ್ಷಿಯಲ್ ಇನ್ಸಿಡೆಂಟ್ ನಲ್ಲಿ ಈ ರೀತಿಯಾದಂತಹ ಕೊಲೆ ಆಗತ್ತಾ ಅನ್ನೋ ಒಂದು ಪ್ರಶ್ನೆ ಎದುರಾದಾಗ ಪೊಲೀಸರು ಸುಮಾರು 2 ತಿಂಗಳ ಕಾಲ ಈ ಒಂದು ಪ್ರಕರಣವನ್ನ ತನಿಖೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಆರೋಪಿಗಳೇನಿರ್ತಾರೆ, ಕೊಲೆ
ಅಂದ್ರೆ ಈ ರೇಣುಕಾ ಸ್ವಾಮಿ ಕೊಲೆ ಆಗಿದ್ದು ಯಾವಾಗ ಸುರೇಶ್?
2 ತಿಂಗಳ ಹಿಂದಷ್ಟೇ ಇವರ ಒಂದು ಕೊಲೆ ಆಗಿರುತ್ತೆ ಮಧು. ಪ್ರಮುಖವಾಗಿ ಅಂದ್ರೆ ಅಂದಿನಿಂದ ಇಂದಿನವರೆಗೂ ಕೂಡ 2 ತಿಂಗಳ ಕಾಲ ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾರೆ. ತದನಂತರದಲ್ಲಿ ಪೊಲೀಸರಿಗೆ ಸಾಕ್ಷ್ಯಗಳನ್ನ ಒಂದು ಒದಗಿಸುವಂತ, ಅದನ್ನ ಪಡ್ಕೊಳ್ಳುವಂತ ಒಂದು ಕೆಲಸಕ್ಕೆ ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ ದರ್ಶನ್ ಅವರ ಹೆಸರು ಇಲ್ಲಿ ಪ್ರಮುಖವಾಗಿ ಕಂಡು ಬಂದಿರುವಂತದ್ದು. ಆ ಒಂದು ಹಿನ್ನೆಲೆಯಲ್ಲಿ ಅವರನ್ನ ವಿಚಾರಣೆಗಾಗಿ ಈಗಾಗಲೇ ಪೊಲೀಸರು ಕೂಡ ಅವರನ್ನ ಒಂದು ವಶಕ್ಕೆ ಪಡ್ಕೊಂಡಿದ್ದಾರೆ. ಅಂದ್ರೆ ಅವರ ಒಂದು ದರ್ಶನ್ ಅವರ ಸೂಚನೆ ಮೇರೆಗೆ ಆಗಿದೆ ಅಂತೇಳಿ ಈಗಾಗಲೇ ಕೊಲೆಯ ಆರೋಪಿಗಳು ಈಗಾಗಲೇ ಹೇಳಿರುವಂತದ್ದು. ಒಂದು ಕಡೆ ನೋಡೋದಾದ್ರೆ ದರ್ಶನ್ ಅವರ ಹೆಸರನ್ನ ಈ ಒಂದು ಪ್ರಕರಣದಲ್ಲಿ ಎಳೆತಂದಿರೋದ್ರಿಂದ ಒಂದು ಸ್ಟಾರ್ಡಮ್ ಏನಿದೆ, ಇದರ ಜೊತೆಗೆ ಅವರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ಕೂಡ ಮಾಡ್ಬೇಕಾಗತ್ತೆ. ಏಕಾಏಕಿ ಆರೋಪಿಗಳು ಹೇಳಿದ್ರು ಅಂತೇಳಿ ಅವರನ್ನ ಏಕಾಏಕಿ ಅವ್ರನ್ನ ಕರ್ಕೊಂಡ್ಬಂದು ಅರೆಸ್ಟ್ ಮಾಡೋದಕ್ಕೂ ಆಗೋದಿಲ್ಲ. ಕೇವಲ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ಮಾಡ್ಬೇಕಾಗತ್ತೆ. ವಿಚಾರಣೆಗೂ ಮುಂಚೆ ಅವರ ಒಂದು ಹೆಲ್ತ್ ಕಂಡೀಷನ್ ಅಂದ್ರೆ ವೈದ್ಯಕೀಯ ಪರೀಕ್ಷೆಗೆ ಒಳಪಟ್ಟು ಅವರ ಹೆಲ್ತ್ ಕಂಡೀಷನ್ ಹೇಗಿದೆ ಅನ್ನೋದನ್ನು ಕೂಡ ಪೊಲೀಸರು ಅಲ್ಲಿ ಪ್ರಮುಖವಾಗಿ ಮಾಡ್ಬೇಕಾಗತ್ತೆ. ಹಾಗಾಗಿ ಈಗ ಅವರನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ಏನಂದ್ರೆ ವಶಕ್ಕೆ ಪಡ್ಕೊಂಡಿದ್ದಾರೆ. ವಶಕ್ಕೆ ಪಡೆದ ನಂತರದಲ್ಲಿ ಮುಂದಿನ ಒಂದು ಕ್ಷಣಗಳಲ್ಲಿ ಅವರಿಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸ್ತಾರೆ. ತದನಂತರದಲ್ಲಿ ಪೊಲೀಸ್ ಠಾಣೆಗೆ ಬಂದು ಅಲ್ಲಿ ಅವರ ವಿಚಾರಣೆಯನ್ನು ಕೂಡ ಆರಂಭ ಆಗುತ್ತೆ. ಆದ್ರೆ ಪ್ರಾಥಮಿಕವಾಗಿ ಆರೋಪಿಗಳು ಕೊಟ್ಟಿರುವಂತಹ ಒಂದು ಮಾಹಿತಿ ಪ್ರಕಾರ ದರ್ಶನ್ ಅವರ ಒಂದು ಹೆಸರು ಈಗಾಗಲೇ ಕೇಳಿ ಬಂದಿರುವಂತದ್ದು. ಅದರ ಒಂದು ಅನ್ವಯ ಒಂದು ತನಿಖೆಯನ್ನು ಕೂಡ ಆರಂಭ ಆಗುತ್ತೆ. ತನಿಖೆಯಲ್ಲಿ ಏನಾದ್ರೂ ಇದು ಸತ್ಯ ಅಥವಾ ಸುಳ್ಳು ಏನು ಅಂತೇಳಿ ತನಿಖೆ ನಂತರವೇ ಗೊತ್ತಾಗ್ಬೇಕಾಗತ್ತೆ. ಅಲ್ಲಿಯವರೆಗೂ ಒಂದು ಕ್ಲಿಯರ್ ಪಿಕ್ಚರ್ ಖಂಡಿತವಾಗ್ಲೂ ಸಿಗೋದಿಲ್ಲ. ಈಗ ಸದ್ಯಕ್ಕೆ ಆರೋಪಿಗಳು ಕೊಟ್ಟಂತ ಒಂದು ಮಾಹಿತಿ ಮೇರೆಗೆ ದರ್ಶನ್ ಅವ್ರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿರುವಂತದ್ದು. ಮಧು,
ಅಂದ್ರೆ ಸುರೇಶ್, ಈಗ ಆತ ಏನಿದಾನಲ್ಲ, ಕೊಲೆ ಆಗಿರುವಂತಹ ವ್ಯಕ್ತಿ ರೇಣುಕಾ ಸ್ವಾಮಿ, ಆತನನ್ನ ಕೊಲೆ ಮಾಡಿರೋದು ದರ್ಶನ್ ಅವರೇ ಅಂತ ಹೇಳಲಾಗ್ತಾ ಇದೆಯಾ ಅಥವಾ ದರ್ಶನ್ ಮಾಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇರೋದಾ?
ಸದ್ಯಕ್ಕೆ ಈಗ ಪೊಲೀಸರ ಮಾಹಿತಿಗಳ ಪ್ರಕಾರವಾಗಿ ಆ ಕೊಲೆ ಆರೋಪಿಗಳೇನಿದ್ದಾರೆ, ಸೊ ಅವ್ರು ಕೊಟ್ಟಂತ ಮಾಹಿತಿ ಪ್ರಕಾರ ದರ್ಶನ್ ಅವರ ಒಂದು ಸೂಚನೆ ಮೇರೆಗೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ದರ್ಶನ್ ಅವ್ರು ಹೇಳಿದ್ರು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಅಲ್ಲಿ ಒಂದು ಕ್ಲಾರಿಟಿ ಸಿಗ್ಬೇಕಾಗತ್ತೆ. ಯಾಕಂದ್ರೆ ಕೊಲೆ ಆಗುವಂತ ಸಂದರ್ಭದಲ್ಲಿ ದರ್ಶನ್ ಅವರು ಇದ್ರೆ ಆ ಒಂದು ಸಂದರ್ಭದಲ್ಲಿ ಇನ್ಸಿಡೆಂಟ್ ಏನೇನಾಯ್ತು, ಯಾಕೆ ಇನ್ಸಿಡೆಂಟ್ ಆಯ್ತು ಅಂತೇಳಿ. ಆದ್ರೆ ಈಗ ಪೊಲೀಸ್ ಮೂಲಗಳಿಂದ ಸಿಗ್ತಿರುವಂತ ಮಾಹಿತಿಗಳ ಪ್ರಕಾರವಾಗಿ ಪವಿತ್ರ ಗೌಡ ಒಂದು ವಿರುದ್ಧವಾಗಿ ಪೋಸ್ಟ್ ಗಳನ್ನ ಹಾಕಿದ್ರು. ಆ ಪೋಸ್ಟ್ ಒಂದು ಹಾಕಿದ ಹಿನ್ನೆಲೆಯಲ್ಲಿ ಅವರ ಒಂದು ಅಂದ್ರೆ ಆ ಒಂದು ಬಳಗ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಹೇಳ್ತಾ ಇದ್ದಾರೆ. ಸೊ ಈಗ ಸದ್ಯಕ್ಕೆ ಆ ಆರೋಪಿಗಳು ಕೊಟ್ಟಂತ ಮಾಹಿತಿ ಮೇರೆಗೆ ದರ್ಶನ್ ಅವರನ್ನ ಈಗಾಗಲೇ ವಶಕ್ಕೆ ಪಡ್ಕೊಂಡಿರುವಂತದ್ದು. ಮೈಸೂರಿನ ತೋಟದ ಮನೆಯಲ್ಲೇ ಅವ್ರನ್ನ ವಶಕ್ಕೆ ಪಡ್ಕೊಂಡು ಈಗಾಗಲೇ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಿರುವಂತದ್ದು. ಪ್ರಮುಖವಾಗಿ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಈಗ ಅವರನ್ನ ಮೆಡಿಕಲ್ ಟೆಸ್ಟ್ ಆದ ನಂತರದಲ್ಲಿ ಅವರನ್ನ ವಿಚಾರಣೆ ನಡೆಸುವಂತ ಸಾಧ್ಯತೆಗಳಿದೆ. ಆದ್ರೆ ಈಗ ಮೇಲ್ನೋಟಕ್ಕೆ ಸದ್ಯಕ್ಕೆ ದರ್ಶನ್ ಅವರ ಹೆಸರು ಕೇಳಿ ಬಂದಿರೋದ್ರಿಂದ ಅವ್ರನ್ನ ವಿಚಾರಣೆ ಮಾಡಲೇಬೇಕಾದಂತ ಒಂದು ಅನಿವಾರ್ಯತೆ ಇರುವಂತದ್ದು. ಹೆಚ್ಚಿನದಾಗಿ ಏನಾದ್ರೂ ಕೇಸ್ನಲ್ಲಿ ಏನಾದ್ರೂ ಅವರ ಪಾತ್ರ ಇದೆ ಅಂತಂದ್ರೆ ಅವರನ್ನು ಕೂಡ ಅರೆಸ್ಟ್ ಅನ್ನ ಮಾಡಿ ಮುಂದಿನ ವಿಚಾರಣೆಯನ್ನು ಕೂಡ ಪೊಲೀಸರು ಕೈಗೊಳ್ತಾರೆ. ಮಧು,
ಜೊತೆಗೆ ಈಗ ದರ್ಶನ್ ಸೇರಿದಂತೆ 10 ಮಂದಿ ಬಂಧನ ಆಗಿದೆ ಅಂತ ಹೇಳಲಾಗ್ತಾ ಇದೆ ಸುರೇಶ್. ಆ 10 ಮಂದಿ ಯಾರು ಅಂಡ್ ಮಧ್ಯರಾತ್ರಿ ಫಾರ್ಮ್ ಹೌಸ್ ನಲ್ಲಿ ಬಂಧಿಸಿದ್ದಾರೆ. ಮಾಹಿತಿ ಪ್ರಕಾರ ಆ ಫಾರ್ಮ್ ಹೌಸ್ ನಲ್ಲಿ ಪವಿತ್ರ ಗೌಡ ಕೂಡ ಇದ್ರು ಅಂತ ಹೇಳಲಾಗಿದೆ. ಈ ಕುರಿತಾಗಿ ಡೀಟೇಲ್ಸ್.
ಮಧು, ಇಲ್ಲ, ಈಗ ಕೇವಲ ದರ್ಶನ್ ಅವರನ್ನ ಮಾತ್ರ ಮೈಸೂರಿನಲ್ಲಿ ಅರೆಸ್ಟ್ ಮಾಡಿರುವಂತದ್ದು, ಅಂದ್ರೆ ವಶಕ್ಕೆ ಪಡ್ಕೊಂಡಿರುವಂತದ್ದು. ಯಾವುದೇ ಕಾರಣಕ್ಕೂ ಅವರನ್ನ ಹೊರತುಪಡಿಸಿ ಬೇರೆ ಯಾರು ಕೂಡ ಆ ಒಂದು ಫಾರ್ಮ್ ಹೌಸ್ ನಲ್ಲಿ ಇರ್ಲಿಲ್ಲ. ಆದ್ರೆ ದರ್ಶನ್ ಅವ್ರನ್ನ ಸೇರಿ ಇಡೀ ಪ್ರಕರಣದಲ್ಲಿ ದರ್ಶನ್ ಅವ್ರನ್ನ ಸೇರಿ ಒಟ್ಟು 10 ಮಂದಿಯನ್ನ ಈಗಾಗಲೇ ವಶಕ್ಕೆ ಪಡ್ಕೊಂಡಿರುವಂತದ್ದು. ಅದಾದ ನಂತರದಲ್ಲಿ ಮುಂದಿನ ಹಂತಗಳಲ್ಲಿ ತನಿಖೆಯನ್ನು ಕೂಡ ಆರಂಭ ಆಗುತ್ತೆ. ಅಂದ್ರೆ ಯಾರ್ಯಾರು ಆ ಸಂದರ್ಭದಲ್ಲಿ ಕೊಲೆ ಆದಂತ ಸಂದರ್ಭದಲ್ಲಿ ಇದ್ರು ಅವರೆಲ್ಲರೂ ಕೂಡ ತನಿಖೆಯಿಂದ ಗೊತ್ತಾಗ್ಬೇಕಾಗತ್ತೆ. ಆದ್ರೆ ಸದ್ಯಕ್ಕೆ ದರ್ಶನ್ ಅವ್ರನ್ನ ಮಾತ್ರ ಈಗ ಫಾರ್ಮ್ ಹೌಸ್ ನಿಂದ ವಶಕ್ಕೆ ಪಡ್ಕೊಂಡು ಕರ್ಕೊಂಡು ಹೋಗಿರುವಂತದ್ದು. ಮಧು,
ಇನ್ನು ಈ ಕುರಿತಾಗಿ ಕೊಲೆಯಾಗಿರುವಂತಹ ವ್ಯಕ್ತಿ ರೇಣುಕಾ ಸ್ವಾಮಿ ಫ್ಯಾಮಿಲಿ ಅವರು ಏನಾದರೂ ರಿಯಾಕ್ಷನ್ ಕೊಟ್ಟಿದ್ದಾರಾ ಸುರೇಶ್?
ಇಲ್ಲ ಮಧು. ಯಾಕೆ ಅಂತಂದ್ರೆ ಅವರು ಮೂಲತಃ ಚಿತ್ರದುರ್ಗದವರು, ಜೊತೆಗೆ ಅವರು ಬೆಂಗಳೂರಿನಲ್ಲಿ ವಾಸ ಆಗಿದ್ರು. ಹಾಗಾಗಿ ಬೆಂಗಳೂರಿನಲ್ಲಿ ಈ ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ ಸಂಪೂರ್ಣವಾದಂತ ಹೆಚ್ಚಿನ ಮಾಹಿತಿ ಬೆಂಗಳೂರಿನಲ್ಲೇ ಕಾಮಾಕ್ಷಿ ಪಾಳ್ಯ ಏನಿದೆ ಆ ಒಂದು ವ್ಯಾಪ್ತಿಯಲ್ಲೇ ಸಿಗ್ಬೇಕಾಗುತ್ತೆ. ಸದ್ಯಕ್ಕೆ ದರ್ಶನ್ ಅವರು ಮೈಸೂರಿನಲ್ಲಿ ಇದ್ದ ಕಾರಣ ಮೈಸೂರಿನಿಂದ ಅವ್ರನ್ನ ವಶಕ್ಕೆ ಪಡ್ಕೊಂಡು ಹೋಗಿರೋದ್ರಿಂದ ದರ್ಶನ್ ಅವರ ಒಂದು ವಿಚಾರ ಮಾತ್ರ ಈಗಾಗಲೇ ಇಲ್ಲಿ ಸಿಗ್ತಿರುವಂತದ್ದು Madhu.
Okay, thank you Suresh ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಪವಿತ್ರ ಗೌಡಗೆ ಅಶ್ಲೀಲವಾಗಿ ಮೆಸೇಜ್ ಅನ್ನ ಕಳುಹಿಸಿದ್ದ ಈ ರೇಣುಕಾ ಸ್ವಾಮಿ ಅನ್ನೋ ಕಾರಣಕ್ಕೆ ದರ್ಶನ್ ಆತನನ್ನ ಕೊಲೆ ಮಾಡಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಸೊ ಹೀಗಾಗಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರನ್ನ ಬಂಧಿಸಿದ್ದಾರೆ ಪೊಲೀಸರು. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆದ ಡಿ ಬಾಸ್ ಪವಿತ್ರ ಗೌಡಗೆ ಬ್ಯಾಡ್ ಆಗಿ ಕಮೆಂಟ್ ಹಾಕಿದ್ದ, ಹಾಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ ಈ ರೇಣುಕಾ ಸ್ವಾಮಿ. ಸೊ ಹೀಗಾಗಿ ಆತನನ್ನ ಕೊಲೆ ಮಾಡಿದ್ದಾರೆ ದರ್ಶನ್ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಈ ಕುರಿತಾಗಿ ಇನ್ನೂ ಸತ್ಯಾಸತ್ಯತೆಗಳು ಹೊರಬೀಳ್ಬೇಕಾಗಿದೆ. 2 ತಿಂಗಳ ಹಿಂದೆ ನಡೆದಿರುವಂತಹ ಕೊಲೆ ಇದು. ಅಂದ್ರೆ 2 ತಿಂಗಳ ಹಿಂದೆನೇ ರೇಣುಕಾ ಸ್ವಾಮಿ ಸಾವನ್ನಪ್ಪಿದ್ದಾರೆ. ಸೊ ಹೀಗಾಗಿ ಸಾಕಷ್ಟು ಅನುಮಾನಗಳು ಕೂಡ ಹುಟ್ಟಿ ಹಾಕಿಕೊಳ್ತಾ ಇದೆ. ನಿಜಕ್ಕೂ ಕೂಡ ಇದನ್ನ ದರ್ಶನ್ ಮಾಡಿದ್ರಾ ಮಾಡಿಸಿದ್ರಾ ಅನ್ನೋದ್ರ ಕುರಿತಾಗಿ ಈಗ ಅಭಿಮಾನಿಗಳ ವಲಯದಲ್ಲೂ ಕೂಡ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಎಷ್ಟೇ ಆಗ್ಲಿ ನಮ್ಮ ನಟ ಒಂದು ಪ್ರಾಣವನ್ನ ತೆಗೆಯುವಂತಹ ಹಂತಕ್ಕೆ ಹೋಗೋದಿಲ್ಲ, ಅವ್ರಿಗೆ ಕೊಟ್ಟು ಅಭ್ಯಾಸ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಇಂತಹ ಕೃತ್ಯವನ್ನ ದರ್ಶನ್, ಅದು ಡಿ ಬಾಸ್ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಪ್ರಕರಣದ ಸತ್ಯಾಸತ್ಯತೆಗಳೇನು? ರೇಣುಕಾ ಸ್ವಾಮಿ ಕೊಲೆ ಆಗಿದ್ದು ಹೇಗೆ, ಆತನನ್ನ ಕೊಂದಿದ್ದು ಯಾರು, ಏನು ಎತ್ತ ಅನ್ನೋದ್ರ ಕುರಿತಾಗಿ ತನಿಖೆಯಲ್ಲಿ ಇನ್ನಷ್ಟೇ ಬೆಳಕಿಗೆ ಬರಬೇಕಾಗಿದೆ. ಸದ್ಯಕ್ಕೆ ನಟ ದರ್ಶನ್ ರನ್ನ ಪೊಲೀಸರು ನಿನ್ನೆ ಮಧ್ಯರಾತ್ರಿ ಮೈಸೂರಿನ ಅವರ ಫಾರ್ಮ್ ಹೌಸ್ನಲ್ಲಿ ಬಂಧಿಸಿದ್ದಾರೆ. ಮೈಸೂರಿನಲ್ಲಿ ಬಂಧಿಸಿ ಬೆಂಗಳೂರಿಗೂ ಕೂಡ ಕರೆತಂದಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಈ ಕುರಿತಾಗಿ ಇನ್ನು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. Yes Yashoda, big breaking news ಇದು. darshan arrest ಆಗಿದ್ದಾರೆ, ಡಿ ಬಾಸ್ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ ಅಂತ ಅಭಿಮಾನಿಗಳೆಲ್ಲರೂ ಕೂಡ ಆತಂಕದಲ್ಲಿದ್ದಾರೆ, ಶಾಕ್ನಲ್ಲಿದ್ದಾರೆ. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧುಮಾಲಾ, ಇದೊಂಥರ ಶಾಕಿಂಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳಬಹುದು. 2 ದಿನಗಳ ಹಿಂದೆ ಬೆಂಗಳೂರಿನ ನಾಯಂಡಹಳ್ಳಿ ಸಮೀಪ ಇರುವಂತಹ ಸತ್ವ ಅಪಾರ್ಟ್ಮೆಂಟ್ನ ಹಿಂಭಾಗದಲ್ಲಿ ಒಂದು ಅನಾಥ ಮೃತದೇಹ ಸಿಗುತ್ತೆ. ಆ ಸಂದರ್ಭದಲ್ಲಿ ಇದು ಯಾರ್ದು, ಏನು ಎತ್ತ ಅಂತ ಹುಡುಕ್ತಾ ಹೋದಂತ ಸಂದರ್ಭದಲ್ಲಿ ಪೊಲೀಸರಿಗೆ ಸಿಕ್ಕಂತ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಕೇಳ್ಬಂದ ಹೆಸರೇನಪ್ಪಾ ಅಂತ ಹೇಳಿದ್ರೆ ಕನ್ನಡ ನಾಡಿನ ಹೆಮ್ಮೆಯ ನಟ challenging star darshan ಅವರ ಹೆಸರು. ಯಾಕಪ್ಪ ಅಂತ ಹುಡುಕ್ತಾ ಹೋದಂತ ಸಂದರ್ಭದಲ್ಲಿ ಸಿಕ್ಕಂತ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಚಿತ್ರದುರ್ಗ ಮೂಲದ ಈ ಒಂದು ಸ್ವಾಮಿ ಅಂತ, ರೇಣುಕಾ ಸ್ವಾಮಿ ಅಂತ ಅವರ ಹೆಸರು. ಅವರ ಈ ಪವಿತ್ರ ಗೌಡ, ಅವರ ಗೆಳತಿ ಪವಿತ್ರ ಗೌಡಗೆ ಏನೇನೋ ಅಶ್ಲೀಲ ಸಂದೇಶಗಳನ್ನ ಕಳಿಸ್ತಿದ್ರು, ಅಶ್ಲೀಲ ಮೆಸೇಜ್ಗಳನ್ನ ಮಾಡ್ತಾ ಇದ್ರು ಅನ್ನೋ ಒಂದು ಮಾಹಿತಿಯ ಮೇರೆಗೆ ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಿಗೆ ಕರೆ ಮಾಡಿ ಆತ ಯಾರು, ಏನು ಎತ್ತ ಅಂತ ಹೇಳಿ ಹುಡುಕುವಂತೆ ದರ್ಶನ್ ಅವರು ಸೂಚನೆಯನ್ನ ಕೊಡ್ತಾರೆ. ಅಂತೆಯೇ ಆತನ ಹಿನ್ನೆಲೆಯನ್ನ ಹುಡುಕಿ ಆತನನ್ನ ಹುಡುಕೊಂಡು ಬೆಂಗಳೂರು ಕರ್ಕೊಂಡ್ ಬರ್ತಾರೆ. ಬೆಂಗಳೂರು ಕರ್ಕೊಂಡ್ಬಂದು ಕಾಮಾಕ್ಷಿ ಪಾಳ್ಯದ ಬಳಿ ಇರುವಂತ ಯಾವುದೋ ಒಂದು ಶೆಡ್ ನಲ್ಲಿ ಆತನನ್ನ ಹಾಕ್ತಾರೆ. ಆ ಸಂದರ್ಭದಲ್ಲಿ ದರ್ಶನ್ ಅವರು, ಮೂಲಗಳ ಮಾಹಿತಿ ಪ್ರಕಾರ ಇದು ಇನ್ನೂ ಕನ್ಫರ್ಮ್ ಆಗಿಲ್ಲ, ದರ್ಶನ್ ಅವರು ಕೂಡ ಆ ಸಂದರ್ಭದಲ್ಲಿ ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಲ್ಲೆಯ ಸಂದರ್ಭದಲ್ಲಿ ಆತ ವಿಧಿವಶರಾಗಿರುವಂಥದ್ದು. ಆ ಸಂದರ್ಭದಲ್ಲಿ ಆ ಪಾರ್ಥಿವ ಶರೀರವನ್ನು ತಗೊಂಡು ಹೋಗಿ ನಾಯಂಡಹಳ್ಳಿ ಬಳಿ ಇರುವಂತಹ ಸತ್ವ ಅಪಾರ್ಟ್ಮೆಂಟ್ ಹಿಂಭಾಗದಲ್ಲಿ ಎಸೆದು ಹೋಗ್ತಾರೆ. ಸೊ ಅದನ್ನ ಯಾರು ಏನು ಎತ್ತ ಅಂತ ಹುಡುಕ್ತಾ ಇರುವಂತಹ ಸಂದರ್ಭದಲ್ಲಿ ಈಗ ದರ್ಶನ್ ಅವರ ಹೆಸರು ಕೇಳಿ ಬಂದಿದೆ. ಅಂಡ್ ಒಬ್ಬರಲ್ಲ ಇಬ್ಬರಲ್ಲ ಮೂರ್ ಮೂರ್ ಜನ ನಾನ್ ಮಾಡಿದ್ದು, ನಾನ್ ಮಾಡಿದ್ದು, ಕೊಲೆ ಮಾಡಿದ್ದು ಅಂತ ಹೇಳಿ ಇದೀಗ ಸ್ಟೇಷನ್ಗೆ ಬಂದಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಅಂದ್ರೆ ಪವಿತ್ರ ಗೌಡ ಅವರಿಗೆ ಮಾಡಿರುವಂತಹ ಅಶ್ಲೀಲ ಸಂದೇಶದ ಹಿನ್ನೆಲೆಯಲ್ಲಿ ಆತನನ್ನ ಕರೆಸಿ ಕೊಲೆ ಮಾಡಿರುವಂತಹ ಆರೋಪ ಇದೀಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮೇಲೆ ಇದೆ. ದರ್ಶನ್ ಅವರನ್ನ ನಿನ್ನೆ ಮೈಸೂರಿನ ಅವರ ಫಾರ್ಮ್ ಹೌಸ್ ನಲ್ಲಿ ಪೊಲೀಸರು ಅರೆಸ್ಟ್ ಮಾಡಿ ಇದೀಗ ಬೆಂಗಳೂರಿಗೆ ಕರ್ಕೊಂಡ್ ಬಂದಿದ್ದಾರೆ ಅಂತ ಒಂದು ಮಾಹಿತಿ ಸಿಕ್ಕಿದ್ರೆ, ಇನ್ನು ಕೂಡ ಮೈಸೂರಿನಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇನ್ನು ಕೆಲವೇ ಹೊತ್ತಿನಲ್ಲಿ ಒಂದು ಎಕ್ಸಾಕ್ಟ್ ಮಾಹಿತಿ, ಕನ್ಫರ್ಮ್ ಮಾಹಿತಿ ಸಿಗ್ಬೇಕಾಗಿದೆ. ಬಟ್ ಇದೀಗ ಚಿತ್ರದುರ್ಗದ ಮೂಲದ ಈ ಒಂದು ಸ್ವಾಮಿ ರೇಣುಕಾ ಸ್ವಾಮಿ ಅವರ ಕೊಲೆ ಆಗಿರೋದಂತೂ ಕನ್ಫರ್ಮ್. ಇದರಲ್ಲಿ ದರ್ಶನ್ ಅವರ ಹೆಸರು ಕೇಳಿ ಬಂದಿರೋದು ಕೂಡ ಕನ್ಫರ್ಮ್, ದರ್ಶನ್ ಅವರು ಅರೆಸ್ಟ್ ಆಗಿರೋದು ಕೂಡ ಕನ್ಫರ್ಮ್ ಆಗಿದೆ.
ಯಶೋಧ, ರೇಣುಕಾ ಸ್ವಾಮಿಯ ಕೊಲೆ ಆಗಿದ್ದು ಯಾವಾಗ ಅಂತ? ಯಶೋಧ, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಅವರ ಕೊಲೆಯಾಗಿದ್ದು ಯಾವಾಗ?
2 ದಿನಗಳ ಹಿಂದೆ ಅಂದ್ರೆ 8ನೇ ತಾರೀಕಿನಂದು ಆತನ ಪಾರ್ಥಿವ ಶರೀರ ನಮಗೆ ಸಿಕ್ಕಿರುವಂತದ್ದು. ಅಂದ್ರೆ 7ನೇ ತಾರೀಕು ಮಧ್ಯರಾತ್ರಿಯಲ್ಲಿ ಆತನ ಕೊಲೆ ಆಗಿರಬಹುದು ಅನ್ನೋ ಮಾಹಿತಿ ಕೂಡ ಸದ್ಯ ಇರುವಂತದ್ದು ಮಧುಮಾಲ.
ಇನ್ನು ಮತ್ತೊಂದು ಕಡೆ ಈಗ ಅಭಿಮಾನಿಗಳು ಹೇಳ್ತಾ ಇರುವಂತದ್ದು, ಪವಿತ್ರ ಗೌಡ ದರ್ಶನ್ ಮತ್ತೆ ಅವರ ಫೋಟೋಗಳನ್ನ ಹಂಚಿಕೊಂಡಾಗ ಸಾಕಷ್ಟು ಸಾವಿರಾರು ಮಂದಿ ಅಭಿಮಾನಿಗಳು ಕೆಟ್ಟದಾಗಿ ಮೆಸೇಜ್ಗಳನ್ನ ಹಾಕಿದ್ರು, ಕಮೆಂಟ್ಗಳನ್ನ ಹಾಕಿದ್ರು. ಸೊ ಇದನ್ನೆಲ್ಲ ಗಮನಿಸಿದಂತಹ ಅಭಿಮಾನಿಗಳು ಅದೇ ರೀತಿ ಮಾಡೋದಾಗಿದ್ರೆ ಎಲ್ರಿಗೂ ಕೂಡ ಮಾಡ್ಬೋದಾಗಿತ್ತು, ಈತನನ್ನೇ ಕರೆಸಿ ಕೊಲೆ ಮಾಡಿದ್ದಾರಾ, ನಿಜಕ್ಕೂ ಕೂಡ ಇದನ್ನ ನಂಬೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಅವರು ಫೋಟೋಸ್ ರಿಲೀಸ್ ಮಾಡಿದಾಗ ಕಮೆಂಟ್ಗಳು ತುಂಬಾ ಬೈಗುಳನೇ ಇತ್ತು, ಇದು ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳಲ್ಲ, ಇದು ಸುಳ್ಳು ಸುದ್ದಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಶೋಧ, ಏನ್ ಹೇಳ್ತೀರಾ?
ಎಸ್, ಈಗ ಸಾರ್ವಜನಿಕ ಜೀವನದಲ್ಲಿರುವಂಥವ್ರು ಸೆಲೆಬ್ರಿಟಿಗಳು ಅಂತ ಬಂದಾಗ ಈ ನೆಗೆಟಿವ್ ಕಮೆಂಟ್ಗಳು, ಪಾಸಿಟಿವ್ ಕಮೆಂಟ್ಗಳು ಅಥವಾ ಮೆಸೇಜ್ಗಳು ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯ ಆಗಿರುತ್ತೆ. ಸೊ ಈಗ ಈತ ಏನು ಈ ರೇಣುಕಾ ಸ್ವಾಮಿ ಅನ್ನೋನು ಅತಿರೇಕಕ್ಕೆ ಹೋಗಿ ಕಮೆಂಟ್ಗಳನ್ನು, ಮೆಸೇಜ್ಗಳನ್ನು ಮಾಡಿದ್ದಾರೆ ಪವಿತ್ರ ಗೌಡಗೆ ಅಂತ ಹೇಳಲಾಗ್ತಾ ಇದೆ. ಅದು ಯಾವ ರೀತಿ ಕಮೆಂಟ್ ಮಾಡಿದ್ದಾರೆ, ಅದು ಏನು, ಆ ಮೆಸೇಜ್ನಲ್ಲಿ ಅಂಥದ್ದೇನಿದೆ, ಆ ಮೆಸೇಜ್ನ ರಹಸ್ಯ ಏನು, ಅದು ಯಾಕೆ ದರ್ಶನ್ ಅವರಿಗೆ ಅಷ್ಟು ಕೋಪ ತರಿಸ್ತು? ಈಗ ಅವ್ರು ಕೆಲವೆಲ್ಲ ಈಗ ಈ ನೆಗೆಟಿವ್ ಕಮೆಂಟ್ಗಳು ಅಥವಾ ನೆಗೆಟಿವ್ ಮೆಸೇಜ್ಗಳಿಗೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಇದನ್ನೇ ಯಾಕೆ ಇಷ್ಟೊಂದು ಸೂಕ್ಷ್ಮವಾಗಿ ತಗೊಂಡು ಆತನ ಮೇಲೆ ಹಲ್ಲೆ ಮಾಡುವಂಥ, ಆತನನ್ನ ಕೊಲೆನೇ ಮಾಡುವಂಥ ಲೆವೆಲ್ಗೆ ಹೋಯ್ತು ಅನ್ನೋದು ಇಲ್ಲಿಯವರೆಗೂ ಅದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಕ್ಲಾರಿಫಿಕೇಶನ್ ಇಲ್ಲ. ಕ್ಲಾರಿಫಿಕೇಶನ್ ಇಲ್ಲದೆ ನಾವು ಸುಖ ಸುಮ್ಮನೆ ಏನು ಹೇಳೋದಕ್ಕೂ ಕೂಡ ಆಗೋದಿಲ್ಲ. ಇನ್ನು ಕೆಲವೇ ಹೊತ್ತಿನಲ್ಲಿ ಎಲ್ಲ ರೀತಿಯ ಮಾಹಿತಿಗಳು ಸಿಗಬಹುದು ಮಧುಮಾಲ. ಆ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ತಿಳಿಸ್ತಾ ಹೋಗ್ತೀವಿ.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಪವಿತ್ರ ಗೌಡ ಏನಾದ್ರೂ ರಿಯಾಕ್ಷನ್ ಕೊಟ್ಟಿದ್ದಾರಾ ಯಶೋಧ?
ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯ ರಿಯಾಕ್ಷನ್ ಇಲ್ಲ. ಪವಿತ್ರ ಗೌಡ ಅವರು ಯಾವುದೇ ರೀತಿಯ ರಿಪ್ಲೈ ಮಾಡಿಲ್ಲ. ಈಗ ಏನಪ್ಪಾ ಅಂತ ಹೇಳಿದ್ರೆ ದರ್ಶನ್ ಅವರ ಅರೆಸ್ಟ್ ಆಗಿದೆ, ಈತನ ಕೊಲೆ ಆಗಿದೆ. ಅದೇ ಯಾವ ರೀತಿಯ ಸಂದೇಶಗಳನ್ನ ಮಾಡಿದ್ದಾರೆ ಅಥವಾ ಏನ್ ಕಮೆಂಟ್ ಮಾಡಿದ್ದಾರೆ ಅನ್ನೋದು ಕೂಡ ಇನ್ನಷ್ಟೇ ತಿಳಿಬೇಕಾಗಿದೆ. ಆದ್ರೆ ಕಳೆದ 2 ದಿನಗಳ ಹಿಂದೆ ನಮ್ಗೆ ಎಕ್ಸ್ಕ್ಲೂಸಿವ್ ಆಗಿ ವಿಡಿಯೋ ಕೂಡ ಸಿಕ್ಕಿರುತ್ತದೆ. ನಾಯಂಡಹಳ್ಳಿಯಲ್ಲಿ ಸ್ಥಳ ಮಹಜರಿಗೆ ಬಂದಂತ ಸಂದರ್ಭದಲ್ಲಿ ಆ ಕೊಲೆಯಾದ ಬಾಡಿಯನ್ನು ಕೂಡ ನೋಡಬಹುದು ನೀವು. ಅಲ್ಲಿ ಕಸದ ಒಳಗೆ ಆ ಬಾಡಿಯನ್ನು ಎಸ್ದುಬಿಟ್ಟು ಹೋಗಿದ್ರು. ಸೊ ಅದನ್ನ ಹುಡುಕ್ತಾ ಹೋದಂತ ಸಂದರ್ಭದಲ್ಲಿ ದರ್ಶನ್ ಅವರು ಈ ಆರೋಪಿಗಳ ಜೊತೆ ನಿರಂತರವಾಗಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಅಂತ ಗೊತ್ತಾಯ್ತು. ಆಮೇಲೆ ಇದನ್ನ ಕೆದಕ್ತಾ ಹೋದಂತ ಸಂದರ್ಭದಲ್ಲಿ ದರ್ಶನ್ ಅವರು ಕೂಡ ಆರೋಪಿ ಅಂತ ಹೇಳಲಾಗ್ತಾ ಇರುವಂತದ್ದು. ಸೊ ಇದೀಗ ದರ್ಶನ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಕೆಲವು ಹೊತ್ತಿನಲ್ಲಿ ಅವರ ಆರೋಗ್ಯ ಟೆಸ್ಟ್ಗೆ ಏನೋ ಬೌರಿಂಗ್ ಆಸ್ಪತ್ರೆ ಕರ್ಕೊಂಡ್ ಬರ್ತಾರೆ ಅಂತ ಹೇಳಲಾಗ್ತಿದೆ, ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಎಕ್ಸಾಕ್ಟ್ ಆಗಿ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಎಲ್ಲಾ ರೀತಿಯ ಇನ್ಫಾರ್ಮೇಶನ್ ಲಭ್ಯವಾಗಲಿದೆ.
ಯಶೋಧ, ಮತ್ತೊಂದು ದರ್ಶನ್ ಜೊತೆಗೆ 10 ಮಂದಿಯ ಬಂಧನವಾಗಿದೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಆ 10 ಮಂದಿ ಯಾರು ಅಂಡ್ ದರ್ಶನ್ ಈ ಕೊಲೆ ಮಾಡಿದ್ದಾರಾ ಅಥವಾ ಮಾಡಿಸಿದ್ದಾರಾ ಅಂತ?
ಎಸ್, ಈಗ ಸದ್ಯದ ಮಾಹಿತಿಯ ಪ್ರಕಾರ ಆತನಿಗೆ ಒಂದು ಬುದ್ಧಿ ಕಲಿಸ್ಬೇಕು, ಈ ತರ ಮೆಸೇಜ್ಗಳು ಅಥವಾ ಕಮೆಂಟ್ಗಳನ್ನ ಮಾಡಬೇಡ ಅಂತ ಹೇಳಿ ಬುದ್ಧಿ ಹೇಳ್ಸೋದಕ್ಕೆ ಕರ್ಕೊ ಬಂದಿದ್ದಾರೆ ಅಂತ ಕರ್ಕೊ ಬಂದಂತ ಸಂದರ್ಭದಲ್ಲಿ ಈ ಕೊಲೆಯೇ ಆಗೋಗಿದೆ ಅನ್ನೋ ಮಾಹಿತಿ ಇದೆ. ಅಂಡ್ ನಾನು ನಿಮ್ಗೆ ಆಗ್ಲೇ ಹೇಳ್ದಂಗೆ ನಾನ್ ಮಾಡಿದ್ದೀನಿ, ನಾನ್ ಮಾಡಿದ್ದೀನಿ, ನಾನ್ ಮಾಡಿದ್ದೀನಿ ಅಂತ ಹೇಳಿ ಒಂದಷ್ಟು ಜನ ಇದೀಗ ಮುಂದೆ ಬಂದಿದ್ದಾರೆ, ನಾನೇ ಕೊಲೆ ಮಾಡಿದ್ದು ಅಂತ ಒಪ್ಕೊಂಡು ಒಂದಷ್ಟು ಜನ ಮುಂದೆ ಬಂದಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಈಗ ಸಿಕ್ಕಿರುವಂತಹ ಸದ್ಯದ ಮಾಹಿತಿ ಪ್ರಕಾರ ನೀವು ಹೇಳಿದ ಹಾಗೆ 10 ಜನಗಳನ್ನ ಕೂಡ ಇವ್ರ ಜೊತೆ ಇದ್ದಾರೆ, ಅವರು ಕೂಡ ಅರೆಸ್ಟ್ ಆಗಿದ್ದಾರೆ ಅಂತ ಹೇಳಲಾಗ್ತಿದೆ. ಬಟ್ ಅವರ ಹಿನ್ನೆಲೆ ಏನು, ಅವ್ರು ಯಾರು, ಏನು ಅತ್ತ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿ ಕೂಡ ಈವರೆಗೂ ಕೂಡ ಸಿಕ್ಕಿಲ್ಲ Madhumala.
Okay, thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಕಾದು ನೋಡಬೇಕು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸತ್ಯ ಸತ್ಯತೆಗಳು ಏನೇನು. ಯಾಕಂದ್ರೆ ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ವಿಚಾರ, ಕೇವಲ ಒಂದು ಬ್ಯಾಡ್ ಕಮೆಂಟ್ಗೇನೆ ಕೊಲೆ ಮಾಡೋ ಮಟ್ಟಕ್ಕೆ ದರ್ಶನ್ ಇಳಿಯೋದಿಲ್ಲ. ಕರೆಸಿರಬಹುದು, ಆತನಿಗೆ ಬುದ್ಧಿ ಹೇಳಿರಬಹುದು, ಒಂದು ಹೇಟು ಹೊಡೆದಿದ್ರು ಕೂಡ ಅದನ್ನ ನಂಬಬಹುದು. ಬಟ್ ಅವರು ಹಲ್ಲೆ ಮಾಡಿದ್ರು, ಕೊಲೆ ಮಾಡಿದ್ರು, ಕೊಲೆ ಮಾಡೋ ಹಂತಕ್ಕೆ ಅವರು ಹೋದ್ರು ಅನ್ನೋದನ್ನ ನಿಜಕ್ಕೂ ಕೂಡ ನಂಬೋದಕ್ಕಾಗ್ತಾ ಇಲ್ಲ. ಈ ಪ್ರಕರಣದಲ್ಲಿ ಬೇರೆ ಏನೋ ಟ್ವಿಸ್ಟ್ ಇದೆ ಅನ್ನೋದರ ಕುರಿತಾಗಿ ಈಗಾಗಲೇ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಬಟ್ ಕಾದು ನೋಡಬೇಕು, ಪೊಲೀಸರ ತನಿಖೆಯ ನಂತರವೇ ಈ ಪ್ರಕರಣದ ಸತ್ಯ ಸತ್ಯತೆಗಳು ಏನು ಅನ್ನೋದು ತಿಳಿದು ಬರಲಿದೆ. ಜೂನ್ 8, 9ರಂದು ನಡೆದಿರುವಂತಹ ಘಟನೆ ಇದು, ಅಂದ್ರೆ ಲಾಸ್ಟ್ ವೀಕ್ ನಡೆದಿರುವಂತಹ ಘಟನೆ ಇದು ಅಂತ ಹೇಳಲಾಗ್ತಾ ಇದೆ. 4 ದಿನಗಳ ಹಿಂದೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಟಾರ್ ನಟ ಡಿ ಬಾಸ್ ಅರೆಸ್ಟ್ ಆಗಿರೋದು ಅವರ ಅಭಿಮಾನಿಗಳಲ್ಲಿ ಆತಂಕ ಕೂಡ ಮೂಡಿಸಿದೆ. ಮೈಸೂರಿನ ಫಾರ್ಮ್ ಹೌಸ್ನಲ್ಲೇ ಅವರನ್ನ ಬಂಧಿಸ್ತಾರೆ ಪೊಲೀಸರು. ಮೈಸೂರಿನಿಂದ ಬೆಂಗಳೂರಿಗೆ ಕರೆತಂದಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಕಾದು ನೋಡಬೇಕು, ಆ ರೇಣುಕಾ ಸ್ವಾಮಿ ಯಾರು, ಆತನನ್ನ ಹೇಗೆ ಕರೆಸಿಕೊಂಡ್ರು, ಆತನಿಗೆ ಬುದ್ಧಿ ಹೇಳಿ ಕಳ್ಸಿದ್ರ ಅಥವಾ ನಿಜಕ್ಕೂ ಕೊಲೆ ಮಾಡಿದ್ರ, ಯಾರು ಮಾಡಿದ್ರು, ಏನು ಎತ್ತ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಲಭ್ಯ ಆಗಬೇಕು. ಬಟ್ ಕೊಲೆ ಮಾಡಿ ಒಂದು ಮೋರಿ ಹತ್ರ ಆ ಶವವನ್ನ ಎಸೆದು ಹೋಗಿದ್ದಾರೆ. ಈಗ ಆ ಶವವನ್ನ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ಈಗ ತನಿಖೆ ಕೂಡ ನಡೀತಾ ಇರುವಂಥದ್ದು. ಪೊಲೀಸರಿಗೆ ತನಿಖೆ ಬಳಿಕ ಎಲ್ಲಾ ವಿಚಾರಗಳು ಕೂಡ ಬೆಳಕಿಗೆ ಬರುತ್ತೆ. ಸದ್ಯಕ್ಕೆ ಕಾದು ನೋಡಬೇಕು. ಕಾಮಾಕ್ಷಿಪಾಳ್ಯ ರಾಜಕಾಲುವೆ ಬಳಿ ಪೊಲೀಸರು ಸ್ಥಳ ಮಹಜರು ಕೂಡ ನಡೆಸ್ತಾ ಇದ್ದಾರೆ ಸದ್ಯಕ್ಕೆ. ಅಂದ್ರೆ ಈ ಶವ ಎಲ್ಲಿ ಪತ್ತೆ ಆಯಿತು, ಆತನ ಫೋಟೋವನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ರೇಣುಕಾ ಸ್ವಾಮಿ ಕೊಲೆಯಾಗಿರುವಂತಹ ವ್ಯಕ್ತಿಯ ಫೋಟೋವನ್ನ ನಾವು ನಿಮಗೆ ತೋರಿಸ್ತಿದ್ದೀವಿ, ಗಮನಿಸ್ತಾ ಇದ್ದೀರಾ, ನೋಡಬಹುದು. ಈ ವ್ಯಕ್ತಿ ಪವಿತ್ರ ಗೌಡ ಅವರ ಪೋಸ್ಟ್ಗೆ ಕೆಟ್ಟದಾಗಿ ಕಮೆಂಟ್ ಅನ್ನ ಹಾಕಿದ್ದ, ಅವರಿಗೆ ಕೆಟ್ಟದಾಗಿ ಮೆಸೇಜ್ ಅನ್ನ ಹಾಕಿದ್ದ ಅಂತ ಹೇಳಲಾಗಿದೆ. ಸೊ ಹೀಗಾಗಿ ಆತನನ್ನ ಕರೆಸಿ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ ನಟ ದರ್ಶನ್ ಮತ್ತು ಗ್ಯಾಂಗ್ ಎಂಬ ಗಂಭೀರ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಸದ್ಯ ದರ್ಶನ್ರ ಬಂಧನ ಕೂಡ ಆಗಿದೆ. ಕಾಮಾಕ್ಷಿಪಾಳ್ಯದ ಪೊಲೀಸರು ಸ್ಥಳ ಮಹಜರು ಕೂಡ ನಡೆಸ್ತಾ ಇದ್ದಾರೆ.
ಈಗ ರಾಜಕಾಲುವೆ ಬಳಿ ಸ್ಥಳ ಮಹಜರು ನಡೀತಾ ಇದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ನಡೀತಾ ಇರುವಂತಹ ಸ್ಥಳ ಮಹಜರು ಇದು. ಕಾದು ನೋಡಬೇಕು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಏನೆಲ್ಲ ಮಾಹಿತಿ ಲಭ್ಯ ಆಗುತ್ತೆ ಅಂತ. ಸತ್ವ ಅನುಗ್ರಹ ಅಪಾರ್ಟ್ಮೆಂಟ್ ಎದುರಿಗಿರುವಂತಹ ಕಾಲುವೆಯಲ್ಲಿ ಶವವನ್ನ ಬಿಸಾಕಿ ಹೋಗಿದ್ರು ಅಂತ ಹೇಳಲಾಗಿದೆ. ಅಂದ್ರೆ ಮೋರಿ ಮುಂದೆ 30-35 ವರ್ಷದ ವ್ಯಕ್ತಿಯ ಶವ ಪತ್ತೆಯಾಗುತ್ತೆ. ಯಾರು ಅಂತ ನೋಡಿದಾಗ ಅದು ರೇಣುಕಾ ಸ್ವಾಮಿ. ಸೊ ಹೀಗಾಗಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈ ಕೊಲೆ ಮಾಡಿರೋದು ದರ್ಶನ್, ಮಾಡಿಸಿರೋದು ದರ್ಶನ್ ಅವರೇ ಅಂತ ಹೇಳಲಾಗ್ತಾ ಇದೆ. ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ತನಿಖೆಯ ಸಂದರ್ಭದಲ್ಲಿ ಇನ್ನೂ ಏನೆಲ್ಲ ಟ್ವಿಸ್ಟ್ಗಳು ಹೊರಬೀಳುತ್ತೆ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕಾಗಿದೆ. ಸದ್ಯ ಪೊಲೀಸರು ಕೂಡ ಸ್ಥಳ ಮಹಜರನ್ನ ನಡೆಸ್ತಾ ಇದ್ದಾರೆ. ಸುಮನಹಳ್ಳಿಯ ಸತ್ವ ಅನುಗ್ರಹ ಅಪಾರ್ಟ್ಮೆಂಟ್ ಎದುರು ಇರುವಂತಹ ಮೋರಿ ಬಳಿ ಶವ ಪತ್ತೆಯಾಗಿತ್ತು. ಈಗ ಸುತ್ತಮುತ್ತ ಸ್ಥಳ ಮಹಜರು ಕೂಡ ಪೊಲೀಸರು ನಡೆಸ್ತಾ ಇರುವಂಥದ್ದು. ರಾತ್ರಿ ನಟ ದರ್ಶನ್ರ ಬಂಧನವಾಗಿದೆ. ನಟ ದರ್ಶನ್ ಸೇರಿದಂತೆ 10 ಮಂದಿಯನ್ನ ಬಂಧಿಸಿದ್ದಾರೆ ಪೊಲೀಸರು ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಒಂದು ಕಡೆ ದರ್ಶನ್ ಮನೆ ಬಳಿ ಮುನ್ನೆಚ್ಚರಿಕಾ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ರಾಜರಾಜೇಶ್ವರಿ ನಗರದಲ್ಲಿರುವ ದರ್ಶನ್ ಮನೆ ಬಳಿ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಗ್ತಾ ಇದೆ. ರೇಣುಕಾ ಸ್ವಾಮಿಗೆ ಬಲವಾದ ಆಯುಧದಿಂದ ಹಲ್ಲೆ ಮಾಡಿದ್ದಾರೆ. ಸೊ ಹೀಗಾಗಿ ಆತ ಮೃತಪಟ್ಟಿದ್ದಾನೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಇರುವಂಥದ್ದು. ಹಲ್ಲೆ ಮಾಡಿ ಆತ ಸಾವನ್ನಪ್ತಾನೆ. ಬಲವಾದ ಆಯುಧದಿಂದ ಯಾವಾಗ ಹೊಡಿತಾರೋ ಆಗ ಆತ ಸಾವನ್ನಪ್ತಾನೆ. ಸೊ ತದನಂತರ ಶವವನ್ನ ಮೋರಿಯಲ್ಲಿ ಎಸೆದು ಬಿಟ್ಟು ಹೋಗ್ತಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಇದನ್ನೆಲ್ಲ ಮಾಡಿದ್ದು ಯಾರು ಹಾಗಿದ್ರೆ? ನಿಜಕ್ಕೂ ನಟ ದರ್ಶನ್ ರವರು ಈ ಕೊಲೆ ಮಾಡಿದ್ರಾ ಅಥವಾ ಮಾಡಿಸಿದ್ರಾ? ನಟ ದರ್ಶನ್ ಅಂಥವರಲ್ಲ, ಕೇವಲ ಒಂದು ಕೆಟ್ಟ ಕಮೆಂಟ್, ಕೆಟ್ಟ ಮೆಸೇಜ್ಗೆ ಈ ರೀತಿಯ ಕೃತ್ಯವನ್ನ ಎಸಗೋದಿಲ್ಲ ಅನ್ನೋದ್ರ ಕುರಿತಾಗಿ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಹತ್ಯೆ ಮಾಡಿ ಕಾಮಾಕ್ಷಿ ಪಾಳ್ಯದ ಮೋರಿಗೆ ಎಸೆದು ಹೋಗಿದ್ದಾರೆ. ಹಾಗಿದ್ರೆ ಎಸೆದಿದ್ ಯಾರು? ಅಲ್ಲೇನಾದರೂ CCTVಗಳಿದೆಯಾ? ಚೆಕ್ ಮಾಡಬೇಕು. ಪೊಲೀಸರು ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರೆ. ಸ್ಥಳ ಮಹಜರು ಕೂಡ ನಡೆಸ್ತಾ ಇದ್ದಾರೆ. ಕಾದು ನೋಡಬೇಕು. ಸದ್ಯ ಮತ್ತೊಂದು ಕಡೆ ದರ್ಶನ್ ನಿವಾಸಕ್ಕೆ KSRP ತುಕಡಿ ಪೊಲೀಸರನ್ನ ನಿಯೋಜನೆಗೊಳಿಸಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಹೆಚ್ಚಿನ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. RR ನಗರದಲ್ಲಿರುವ challenging star darshan ಮನೆ ಬಳಿ ಭದ್ರತೆಯನ್ನ ಒದಗಿಸಿದ್ದಾರೆ ಪೊಲೀಸರು. ಮುನ್ನೆಚ್ಚರಿಕಾ ಕ್ರಮದಿಂದ ಭದ್ರತೆಯನ್ನ ಒದಗಿಸಿದ್ದಾರೆ.